ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ಸೀಸನ್ ಒಳಗೆ ಸಿಗ್ತಕ್ಕಂಥ ಮಾವಿನಕಾಯಿ ಬಳಸ್ಕೊಂಡು ಸಿಂಪಲ್ಲಾಗಿ ಕ್ವಿಕ್ಕಾಗಿ, ಅಂದರೆ ಒಂದು 5 ನಿಮಿಷದಲ್ಲಿ ಮಾವಿನಕಾಯಿನ ಉಪ್ಪಿನಕಾಯಿನ ರೆಡಿ ಮಾಡ್ಕೊಳ್ಬೋದು. ಈ ಉಪ್ಪಿನಕಾಯಿನ ಒಂದು ವಾರ ಅಥವಾ ಒಂದು 15 ದಿನ ಕೂಡ ನಾವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಹಾಗೆ ಮಾಡಿದ ತಕ್ಷಣ ಕೂಡ ಇದನ್ನು ನಾವು ಬಳಸ್ಕೊಳ್ಬೋದು. ಒಂದು 2 ದಿನ ಇದು ಮಾಗಲಿ ಅಂತ ಇಡೋ ಅವಶ್ಯಕತೆ ಇಲ್ಲ. ಮಾಡೋದು ಕೂಡ ಭಾಳ ಈಸಿ. ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ ಅಂತನ್ನೋರು ಕೂಡ ನಾವು ಈ ಉಪ್ಪಿನಕಾಯಿನ ಟ್ರೈ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ, ಅಷ್ಟು ರುಚಿಯಾಗಿ ಕೂಡ ಇರುತ್ತೆ. ಇದನ್ನು ಮಾಡೋದು ಭಾಳ ಈಸಿ ಅದ. ನಾನಿಲ್ಲಿ ಒಂದು 2 ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೆ. ಇದೇ ಮಾವಿನಕಾಯಿ ಆಗಬೇಕಂತ ಏನಿಲ್ಲ, ನಿಮಗೆ ಯಾವುದು ಹುಳಿ ಮಾವಿನಕಾಯಿ ಸಿಕ್ಕರೂ ಕೂಡ ಅದನ್ನು ಕೂಡ ನಾವು ತೊಗೊಳ್ಬೋದು. ಈಗ 2 ತೋತಾಪುರಿ ಮಾವಿನಕಾಯಿನ ನಾನು ನೀಟಾಗಿ ತೊಳ್ಕೊಳಕತ್ತೀನಿ. ಇದಕ್ಕೇನು ನೀರಿನ ಅಂಶ ಇರಬಾರ್ದು ಹಾಗೆ ಹೀಗೆ ಅಂತ ಏನಿಲ್ಲ. ಯಾಕಂದರೆ ಯೂಶ್ವಲಿ ನಾವು ಉಪ್ಪಿನಕಾಯಿ ಹಾಕಬೇಕಾದ್ರೆ ಕೆಡಬಾರ್ದು ಅನ್ನೋದಕ್ಕೋಸ್ಕರ ನೀಟಾಗಿ ಒರೆಸ್ಕೊಳ್ತೀವಿ. ಬಟ್ ಇಲ್ಲೇನು ಒರೆಸ್ಕೊಳ್ಳೋ ನೀರಿನ ಅಂಶ ಇಲ್ಲದೆ ಇರೋ ರೀತಿ ಒಳಗೆ ನೋಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ತೊಳೆದ್ರೆ ಸಾಕು. ಈಗ ಇದನ್ನು ನಾವು ತುಂಬ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತಾ. ನಿಮಗೆ ಯಾವ ಸೈಜ್ ಒಳಗೆ ಬೇಕು ಮಾವಿನಕಾಯಿ ಹೋಳು ಆ ರೀತಿ ಕಟ್ ಮಾಡ್ಕೊಳ್ರಿ. ತೀರಾ ದೊಡ್ಡದು ಅಲ್ಲ, ತೀರಾ ಸಣ್ಣದು ಅಲ್ಲ. ಹಾಗೆ ಒಳಗಡೆ ಏನಾದರೂ ಬಲ್ತಿರಲಿಲ್ಲ ಮಾವಿನಕಾಯಿ ಅಂತಂದರೆ ಪರವಾಗಿಲ್ಲ, ಅದನ್ನು ಈ ರೀತಿ ನೀವು ಹೆಚ್ಕೊಳ್ರಿ. ಅದರೊಳಗಿರ್ತಕ್ಕಂಥದ್ದು ತೆಗೆದ್ಬಿಟ್ಟು ಈ ರೀತಿ ಹೆಚ್ಕೊಂಡು ಇಷ್ಟು ಪೀಸಾಗಿ ನಾನು ಇಷ್ಟು ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡಿಟ್ಕೊಳ್ಳಿ. ಈಗ ನೋಡಿರಿ, ಇಷ್ಟು ಒಂದು 2 ತೋತಾಪುರಿ ಮಾವಿನಕಾಯಿಂದ ನನಗೆ ಈ ಒಂದು ಬೌಲ್ ತುಂಬ ಮಾವಿನಕಾಯಿ ಹೋಳುಗಳು ಸಿಕ್ಕದ. ನೋಡ್ತಿದ್ದೀರಲ್ಲ, ಇಷ್ಟು ಕಟ್ ಮಾಡಿ ಒಂದು ಸೈಡ್ ಎತ್ತಿಟ್ಬಿಡೋಣ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು 2ರಿಂದ 2.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ ಅಷ್ಟೇ. ಈಗ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜಾಸ್ತಿ ಆಗೋದು ಬೇಡ, ಯಾಕಂದರೆ ನಾವು ತೊಗೊಂಡಿರೋದು ಬರೀ 2 ಮಾವಿನಕಾಯಿ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ನಾನಿಲ್ಲಿ ಒಂದು 2ರಿಂದ 3 ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಬಿಡಿಸಿ ಕಟ್ ಮಾಡಿಟ್ಕೊಂಡಿದ್ದೆ. ಜಜ್ಜಿ ಕೂಡ ಹಾಕ್ಕೊಳ್ಬೋದು. ಒಟ್ಟಲ್ಲಿ ಫ್ಲೇವರ್ ಬಿಡಬೇಕು, ಆ ಒಂದು ಬೆಳ್ಳುಳ್ಳಿ ಫ್ಲೇವರ್ ಎಣ್ಣೆ ಒಳಗೆ ಬಿಟ್ಕೋಬೇಕು. ಹಾಗಂತ ಭಾಳ ಹೊತ್ತವರೆಗೂ ಬಾಡ್ಸೋಕೆ ಹೋಗ್ಬಾರ್ದು, ಜಸ್ಟ್ ಇಷ್ಟಾದರೆ ಸಾಕು. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಾವಿನಕಾಯಿನ ಹೋಳುಗಳನ್ನ ನಾನು ಸೇರಿಸ್ಕೊಳಕತ್ತೀನಿ. ಆದಷ್ಟು ಮಾವಿನಕಾಯಿ ಕಾಯಿ ಆಗಿರೋದು ತೊಗೊಳ್ಳಿ, ಯಾಕಂತಂದರೆ ಹಣ್ಣಾಗಿರೋದು ಬೇಡ, ಬೇಗ ಕುದ್ಬಿಡುತ್ತೆ. ಹಾಗಾಗಿ ಜಲ್ದಿ ಕುದಿಬಾರ್ದು ಅಂತಂದರೆ ನಾವು ಸ್ವಲ್ಪ ಕಾಯಿ ಆಗಿರೋದನ್ನ ತೊಗೊಳ್ಬೇಕು. ಈಗ ಎಣ್ಣೆ ಒಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡೋಣ. ಒಂದು 2 ನಿಮಿಷ ಎಣ್ಣೆ ಒಳಗೆ ಈ ಮಾವಿನಕಾಯಿ ಹೋಳುಗಳು ಫ್ರೈ ಆಗಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಿರಿ. ಈಗ ಒಂದು 2 ನಿಮಿಷ ಫ್ರೈ ಆದಮೇಲೆ ಈ ಒಂದು 2 ಮಾವಿನಕಾಯಿಗೆ ಒಂದು 2 ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಳಕತ್ತೀನಿ. ಕ್ವಾಂಟಿಟಿ ಸ್ವಲ್ಪ ನೋಡಿ ಹಾಕ್ಕೊಳ್ರಿ. ಇಲ್ಲಿ ನಾನು ಅಳತೆ ಮಾಡಿಲ್ಲ, ಹಾಗಾಗಿ ಒಂದು 2 ಕಪ್ ಆಗುವಷ್ಟು ಇತ್ತು ಅಂತಂದರೆ ಒಂದು 2 ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಕಡಿಮೆ ಅನಿಸಿದರೆ ಚೆಕ್ ಮಾಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದು ಒಮ್ಮೆಲೆ ಬೇಡ. ಈಗ ಒಂದು ಸ್ವಲ್ಪ ಕೈಯಾಡ್ಸಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ಕೋಬೇಕಾಗತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು. ನಾನಿಲ್ಲಿ ಒಂದು 2.5 ಸ್ಪೂನ್ ಆಗುವಷ್ಟು ಒಣ ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿನ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕೈಯಾಡಿಸ್ಕೋಬೇಕಾಗತ್ತೆ. ಅಂದರೆ ತಳ ಹಿಡಿಬಾರ್ದು, ಆ ರೀತಿ ಒಳಗೆ ಕೈ ಆಡಿಸ್ಕೊಳ್ಳಿ. ಈ ಮಾವಿನಕಾಯಿಗೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮಾವಿನಕಾಯಿ ತನ್ನಿಂದ ತಾನೇ ನೀರು ಬಿಟ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೈ ಆಡಿಸ್ಕೋಬೇಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಈಗ ಕರಿಬೇವಿನಲ್ಲಿ ಸೇರಿಸ್ಕೊಳಕತ್ತೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಟ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಆಗಿರುತ್ತೆ, ಹಾಗೆ ಹೆಲ್ತಿ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡಿ. ಈಗ 2 ಸ್ಪೂನ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಜಸ್ಟ್ 2 ಸ್ಪೂನ್, ಯಾಕಂದರೆ ತೋತಾಪುರಿ ಮಾವಿನಕಾಯಿ ಅಷ್ಟೊಂದು ಹುಳಿ ಆಗಿರಲ್ಲ, ಹಾಗಾಗಿ ಜಸ್ಟ್ 2 ಸ್ಪೂನು ಬೆಲ್ಲ ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಹುಳಿ ಮಾವಿನಕಾಯಿ ತೊಗೊಂಡಿದ್ರಿ ಅಂತಂದ್ರೆ ಒಂದು 2 ಸ್ಪೂನ್ ಎಕ್ಸ್ಟ್ರಾ ಬೆಲ್ಲ ಸೇರಿಸ್ಕೊಳ್ರಿ. ಯಾಕಂದರೆ ಹುಳಿ ಮುರಿಬೇಕು, ಅಂದರೆ ಹುಳಿ ಕಡಿಮೆ ಆಗಬೇಕಲ್ಲ, ಹಾಗಾಗಿ ಒಂದು 2 ಸ್ಪೂನು ಎಕ್ಸ್ಟ್ರಾ ಬೆಲ್ಲ ಸೇರಿಸ್ಕೊಂಡು ಈ ರೀತಿ ಕೈಯಾಡಿಸ್ಕೊಳ್ರಿ. ನೀರು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ, ನೀರು ಹಾಕಿದ್ರಿ ಭಾಳ ಮೆತ್ತಗಾಗುತ್ತೆ, ಹಾಗಾಗಿ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಬೆಲ್ಲ ಹಾಕಿದ ಮೇಲೆ ಅದ್ರೊಳಗನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗಿಟ್ಟು ಈ ರೀತಿ ನೀವು ಕೈಯಾಡಿಸ್ಕೊಂಡ್ರೆ ಮಾವಿನಕಾಯಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಮಾವಿನಕಾಯಿ ಉಪ್ಪಿನಕಾಯಿ ಪರ್ಫೆಕ್ಟಾಗಿ ಇನ್ಸ್ಟೆಂಟಾಗಿ ರೆಡಿಯಾಗಿರುತ್ತೆ. ಈ ಉಪ್ಪಿನಕಾಯಿ ನಾರ್ಮಲ್ ಉಪ್ಪಿನಕಾಯಿಗಿಂತ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.